ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ನಮಸ್ತೆ.
ನಮಸ್ಕಾರ ನಮಸ್ಕಾರ ಸರ್. ಲೈಕ್ ತುಂಬ ಇದಾಗಿ ಭಕ್ತಿಯಾಗಿ ಬೇಡ್ತಾ ಇದ್ರೆ ಅದಕ್ಕೆ ನಾನು ಡಿಸ್ಟರ್ಬ್ ಮಾಡಿಲ್ಲ.
ದೇವರಿಗೆ ಮೇಡಮ್ ಕೇಳ್ಕೊಳ್ಳೋಣ, ಆ ಭಗವಂತನ ಆಶೀರ್ವಾದ ಇದ್ದರೆ ನಾವು ಗೆಲ್ತೀವಿ.
ಎಸ್,
ಜೊತೆಗೆ ನಮ್ಮ ಜನಗಳ ಆಶೀರ್ವಾದ ಬೇಕು ನಮಗೆ, ಅವ್ರ ಆಶೀರ್ವಾದ ಮೇಯ್ನ್ ಬೇಕು.
ಖಂಡಿತ ಸರ್.
ಅವ್ರ ಆಶೀರ್ವಾದ ಇದ್ದರೆ ಏನು ಬೇಕಾ ಗೆಲ್ತೀವಿ. ಅದಕ್ಕೂ ಮುಂಚೆ ಮೇಡಮ್ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ.
Okay sir.
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು Chickpet Rajatha Complex ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ, ಬೇರೆ ನೇಮಲ್ಲೂ ಕೂಡ ನಮ್ಮ ಶಾಪ್ ಬರಲ್ಲ. ಅದಕ್ಕೆ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರೆಯಿಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾವೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಒಂದು 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ. ನೋಡಿ, ಈ ಸಲ ಒಂದು ಹೊಸ ಐಟಮ್ನ ಮಾಡಿಸಿದ್ವಿ ಮೇಡಮ್. ಬಾರ್ಡರ್ ಬಂದು ಚೆಕ್ಸ್, ಓವರ್ ಆಲ್ ಬಾಡಿ ಬಂದು ಪ್ಲೈನ್ ವಿತ್ ಬುಟ್ಟ ಬರುತ್ತೆ, ಪಲ್ಲು ರಿಚ್ ಪಲ್ಲು ಬರುತ್ತೆ Madam.
ಓಕೆ, grand.
ಈ ಬಾರ್ಡ್ರಲ್ಲೂ ಕೂಡ ನೀವು ಸ್ಪೆಷಾಲಿಟಿ ನೋಡಲೇಬೇಕು ಮೇಡಮ್. ಇದು ಗಂಗಾ ಜಮುನಾ ಬಾರ್ಡರ್ ಅಂತ ಹೇಳ್ತೀವಿ ನಾವು. ನೋಡಿ madam, ಕೆಳಗಡೆ ಬಂದು ಬ್ಲೂ ಬಾರ್ಡ್ರು, ಮೇಲೆ ಬಂದು ಗ್ರೀನ್ ಬಾರ್ಡ್ರ್ ಬರುತ್ತೆ ಮೇಡಮ್.
Okay,
ನೋಡಿ, ಡಿಸೈನರ್ ವೇರ್ ಸಾರಿ, ಬೆಲೆ ಬಂದು ತುಂಬ ರೀಸನಬಲ್ ಬೆಲೆ, ಬರೀ 2,000 ರೂಪಾಯಿ ಮೇಡಮ್.
nice sir, ಚೆನ್ನಾಗಿದೆ. ಹಾಂ ಹಾಂ,
ಇದು 2,000 ರೂಪಾಯಿ.
2000.
ಕ್ಲಾತ್ ಅಂತೂ ಹೆಂಗಿದೆ ಅಂದರೆ ಸಖತ್ತಾಗಿದೆ ಮೇಡಮ್, ಬೆಣ್ಣೆ ಬೆಣ್ಣೆ ಥರ ಇದೆ ಸಾರಿ. ನೋಡಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು.
ಹ್ಞೂ ಹ್ಞೂ
ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ, ಬರೀ 2,000 ಆಗಿರುತ್ತೆ.
ಹ್ಞೂ
ನೋಡಿ ಕಲರ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ಸೂಪರು. ನೋಡಿ ಅದರಲ್ಲಿ ಇದು ಇನ್ನೊಂದು ಡಿಸೈನ್ ಮೇಡಮ್ ಇದು.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸು ಬರೀ 2000 ರೂಪಾಯಿ ಕೊಡ್ತಾ ಇದ್ರೆ.
ನೋಡಿ,
ಯಾರಿಗಾದ್ರೂ ಈ ಗಂಗಾ ಜಮುನಾ ಬಾರ್ಡರ್ ಸ್ಯಾರಿ ಬೇಕಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್,
ಲೈಕ್ ಸ್ವಲ್ಪ ಬಾಯ್ ಬ್ಲಾ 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 ಆಯಿತು, but still it's okay. 2000 ರುಪೀಸ್ಗೆ
ಬ್ಯೂಟಿಫುಲ್ ಸಾರೀಸು, ಬನ್ನಿ ಖರೀದಿ ಮಾಡಿ.
ಎಸ್, ಯಾರು ಬೇಕಾದರೂ ಬಂದು.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful designer silver tissue saree madam.
S
ಬೆಲೆ ಬಂದು 2,300 ರೂಪಾಯಿ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಈ ಪ್ಯಾಟರ್ನೇ ಟೋಟಲಿ ನ್ಯೂ ಪ್ಯಾಟರ್ನ್.
ಎಸ್
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹಾಗೆ ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ಬರುತ್ತೆ. ಬೆಲೆ ಕೂಡ ನಿಮಗೆ 2300 ರುಪೀಸ್ ಆಗಿರುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ
ಜೊತೆಗೆ 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಲಿ ಒಂದು ಸಾರಿ ಗಿಫ್ಟ್ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ.
ಹ್ಞೂ
ಬ್ಯೂಟಿಫುಲ್ ಸಾರೀಸ್, ಸಖತ್ತಾಗಿದೆ ಸಾರೀಸ್ ನೋಡಿ madam,
S. So friends, ಯಾರಿಗಾದರೂ ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಂಪ್ಲೀಟ್ ಡಿಫ್ರೆಂಟ್ ಎಲ್ಲ ನೋಡಿ.
ಬ್ಯೂಟಿಫುಲ್ ಆಗಿರುವಂತಹ ವೆರೈಟೀಸ್ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
2300 ರುಪೀಸ್ಗೆ ಬ್ಯೂಟಿಫುಲ್ ವರ್ತಿ ಸಾರೀಸ್ ನೋಡಿ.
Yes, nice sir.
ಈಗ ನೆಕ್ಸ್ಟ್ ನೋಡಿ, ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 2500 ರುಪೀಸ್ ರೇಂಜಲ್ಲಿ ಸೂಪರ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಹೆಂಗಿದೆ ಅಂತಂದ್ರೆ ಇದು ಸೂಪರ್ ಆಗಿದೆ, ಸಾರಿ ಥರನೇ ಬೊಂಬಾಟಾಗಿದೆ. ಬನ್ನಿ ಖರೀದಿ ಮಾಡಿ. Beautiful sari, colour combination ಸಖತ್ತ.
Yes, so friends, sari ಥರನೇ ಬ್ಯೂಟಿಫುಲ್ ಆಗಿದೆ. ಸರ್ ಹೇಳ್ದಂಗೆ unique collections, usual ಆಗಿ ರೆಗ್ಯುಲರ್ ಅಲ್ಲದೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರೆ.
Yes madam, unique collection ನೋಡಿ. ಇದು ಬಂದು ಬ್ಲೌಸ್ ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕ್ಲಾತ್ ತುಂಬ ಸಾಫ್ಟ್ ಆಗಿದೆ.
ಓಕೆ,
ಜೊತೆಗೆ ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ ನೋಡಿ. ಬಿಗ್ ಬಿಗ್ ಫ್ಲವರ್ ಬರುತ್ತೆ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ಹೊಸ ಕಲರ್ಸ್ಗಳು ಹಾಗೆ ನೋಡಿ,
ಆಂಟಿಕ್ ಝರಿ ಮಾಡಿದ್ದಾರೆ, which is ಸೂಪರ್ ಗುಡ್. ಒಂದು ಎಲಿಗೆಂಟ್ ಲುಕ್ ಕೊಡುತ್ತೆ ಸೀರೆಗೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ವಿಸಿಟ್ ಮಾಡಿ.
ಎಲ್ಲ ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ.
ಇದು ಕೂಡ ತುಂಬ ಚೆನ್ನಾಗಿದೆ. ಪ್ರೈಸ್ ಕೂಡ ಅಷ್ಟೇ, the most affordable price. ಚೆನ್ನಾಗಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ಕೊಡ್ತಿದ್ದಾರೆ.
ಇದೆಲ್ಲ ಬಂದು ಕಂಪ್ಲೀಟ್ ಡಿಫ್ರೆಂಟ್ ವೆರೈಟೀಸು. ಬನ್ನಿ ಖರೀದಿ ಮಾಡಿ. 2500 ರುಪೀಸ್ಗೆ ಸೂಪರ್ ವರ್ತಿ ಸಾರಿ. ಜೊತೆಗೆ ನಿಮ್ಗೆ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಆಗುತ್ತೆ. ಅರೌಂಡ್ 2-3ಗೆಲ್ಲ ನಿಮಗೆ ಈ ಸಾರಿ ಸಿಕ್ಬಿಡುತ್ತೆ.
ಓಕೆ, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪೋಚೆ.
ಈ ಸಲ ಒಂದು ಮೀನಾ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದಕ್ಕೆ ಸ್ಪೆಷಲ್ ಆಗಿ ಆಫರ್ ಕೊಡ್ತಾ ಇದ್ದೀನಿ ಮೇಡಮ್ ಈ ಸಲ. ಇದೊಂದು ಐಟಮ್ಗೆ especially totally different special offer.
ಹಾಂ ಹಾಂ,
ಇಲ್ಲಿ ನೀವು ಇಡೀ ಚಿಕ್ಕಪೇಟೆ ಹುಡುಕಿದ್ರು ಈ ಆಫರ್ ಸಿಕ್ಕಲ್ಲ, ಆ ಥರ ಆಫರ್ ಇದು. ಇದೊಂದು ಐಟಮ್ಗೆ ಮಾತ್ರ ಮೇಡಮ್. ಇದ್ರ ಬೆಲೆ ಬಂದು 2800 rupees madam.
ಬರೀ 2800 rupees.
2800 ರೂಪಾಯಿ ಸಾರಿ, ಲಿಮಿಟೆಡ್ ಪೀರಿಯಡು. ಬನ್ನಿ ಖರೀದಿ ಮಾಡಿ. ಈಗ ಬರ್ತಾ ಇರೋದು ವರಮಹಾಲಕ್ಷ್ಮಿ ಅಲ್ಲ ಸಾರಿ, ಆಯುಧ ಪೂಜೆ ಮತ್ತು Vijayadashami, Deepavali, ಈ ಎರಡನ್ನು ಸೇರಿಸ್ಕೊಂಡು ನಾನು ನಿಮ್ಗೆ ಆಫರ್ ಹಾಕಿ ಕೊಡ್ತಾ ಇದ್ದೀನಿ ಈ ಐಟಮ್ಗೆ ಮೇಡಮ್.
Vijayadashami.
ಸ್ಪೆಷಲ್ ಆಗಿ ಇದೊಂದು ಐಟಮ್ಗೆ ನಿಮಗೆ 2800 ರುಪೀಸ್ ಸಾರಿ ಜೊತೆಗೆ 20% ಡಿಸ್ಕೌಂಟ್ ಸ್ಟ್ರೈಟ್ ಫಾರ್ವರ್ಡ್ ಕೊಡ್ತಾ ಇದ್ದೀನಿ ಬನ್ನಿ.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most affordable price, ಒಳ್ಳೆ ಡಿಸ್ಕೌಂಟ್ ಆಫರಲ್ಲಿ ಈ ಸೀರೆಗಳೆಲ್ಲ ಸಿಗ್ತಾ ಇದೆ.
ಹೌದು ಮೇಡಮ್, 2800 ರೂಪಾಯಿ ಬೆಲೆ ಜೊತೆಗೆ 20% ಡಿಸ್ಕೌಂಟ್ ಅಂದರೆ ನಿಮ್ಗೆ ಎಷ್ಟು ಡಿಸ್ಕೌಂಟ್ ಅರೌಂಡ್ ಒಂದು 2300 ರುಪೀಸ್ಗೆ ಈ ಸಾರಿ ಸಿಕ್ಕತ್ತೆ ನಿಮಗೆ.
ಹಾಂ, 10 ಪೀಸ್ ಮೇಲೆ ಪರ್ಚೇಸ್. ಓ ಪರ್ಫೆಕ್ಟ್ ಸರ್.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ. ನಿಮ್ಗೆ ಎಷ್ಟು ಬೇಕಾದ್ರೂ ತೊಗೊಳ್ಳಿ, ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀನಿ ಈ ಸಾರಿ ಆಫರ್ ಪ್ರೈಸ್.
ಎಸ್, ಇದು ನನಗೆ ಕೇಳಿದ್ರಿ ಅಂದರೆ the best discount ಅಂತಲೇ ಹೇಳ್ಬೋದು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ.
ಕಲರ್ಸ್ಗಳು ನೋಡಿ,
ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ ಸಾರಿ ನೋಡಿ,
ಮೋಸ್ಟ್ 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 ಅಫೋರ್ಡಬಲ್ ಪ್ರೈಸಲ್ಲಿ ಈ ಸ್ಯಾರೀಸ್ಗಳನ್ನ ನಿಮ್ದಾಗಿಸ್ಕೊಳ್ಬೋದು. ಎಸ್, ಬನ್ನಿ, ಬೇಗ ಬನ್ನಿ, ಗ್ರಾಬ್ ಮಾಡ್ಕೊಳ್ಳಿ.
ಖರೀದಿ ಮಾಡಿ, ತುಂಬ ಚೆನ್ನಾಗಿದೆ. 2800 ರೂಪಾಯಿ ಜೊತೆಗೆ 20% ಆಫರ್ ಈ ಸಾರಿಗೆ, 20% ಆಫ್ ನೋಡಿ.
ಪರ್ಫೆಕ್ಟ್,
ಮಸ್ತ್ ಐಟಮು, ಬನ್ನಿ ಖರೀದಿ ಮಾಡಿ.
ತುಂಬ ಚೆನ್ನಾಗಿದೆ sir.
Beautiful saris. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮಗೂ ಕೂಡ ಬಂದು ಆಶೀರ್ವಾದ ಮಾಡಿ, ಹಾಗೆ ಸಾರಿಯನ್ನು ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.